ನಮಸ್ತೆ.
ARYA BUILDCARE ಅಂತ ಸಂಸ್ಥೆ ಓಪನ್ ಆಗಿದೆ ಅಲ್ಲ ಸರ್, ಅದು ಯಾವುದ್ರ ಬಗ್ಗೆ ಅಂತ ಹೇಳ್ತೀರಾ?
ARYA BUILDCARE ಇದು ಹೆಮ್ಮಾಡಿಯಲ್ಲಿ ಓಪನ್ ಆಗಿದೆ, ಜನತಾ ಹೈಸ್ಕೂಲ್ ಎದುರುಗಡೆ.
ಹಾಂ
ಇದು ಕನ್ಸ್ಟ್ರಕ್ಷನ್ ರಿಲೇಟೆಡ್ ಮೆಟೀರಿಯಲ್ಗೆ ಸಂಬಂಧಪಟ್ಟಿದ್ದು. ಇದು
ಹಾಂ ಸರ್, ಅದರಲ್ಲಿ ಎಂತೆಲ್ಲ ಪ್ರಾಡಕ್ಟ್ ಇದೆ ಸರ್ ನಿಮ್ಮದು?
ನಮ್ಮಲ್ಲಿ ಸಾರ್ವಿನ್ ಪ್ಲಾಸ್ಟ್ ಕಂಪನಿಯ ಜಿಪ್ಸಮ್ ಪ್ರಾಡಕ್ಟ್ ಇದೆ, ಜಿಪ್ಸಮ್ ಬೋರ್ಡ್ ಇದೆ, ಎಚ್ ಡಿ ಎಮ್ ಆರ್ ಕ್ವಾಲಿಟಿಯ ಜಿಪ್ಸಮ್ ಇದೆ ಪ್ಲಾಸ್ಟರಿಂಗ್ ಪರ್ಪಸ್ಗೆ.
ಹಾಂ ಹಾಂ ಹಾಂ
ಹಾಗೆ ಸಾರ್ವಿನ್ ಪ್ಲಾಸ್ಟೋಗಾರ್ಡ್ ಇದೆ.
ಹಾಂ ಜಿಪ್ಸಮ್ ಮೆಟೀರಿಯಲ್ ಅಂದರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಜಿಪ್ಸಮ್ ಅಂತ ಹೇಳಿದರೆ ಒಂದು ಕಲ್ಲಿನ ಪೌಡ್ರ್, ಇದು ಕಲ್ಲಿನ ಪೌಡ್ರು.
ಹಾಂ
ಇದನ್ನ ಪಾಲಿಕ್ಯೂರ್ ಹಾಕಿಬಿಟ್ಟು ನಾವು ವಾ ವಾಲ್ ಪ್ಲಾಸ್ಟರಿಂಗ್ಗೆ ಯೂಸ್ ಮಾಡ್ತೀವಿ.
ಹ್ಞೂ
ಇದು ಖಾಲಿ ವಾಲ್ ಪ್ಲಾಸ್ಟರಿಂಗ್ ಅಂತಲ್ಲ, ಅದ್ರದ್ದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ವಾಲ್ ಪ್ಲಾಸ್ಟರಿಂಗ್ ಯೂಸ್ ಮಾಡ್ತಾರೆ, ಬೋರ್ಡ್ಗೆ ಯೂಸ್ ಮಾಡ್ತಾರೆ, ಸಿಮೆಂಟ್ಗೆ ಯೂಸ್ ಮಾಡ್ತಾರೆ, ಮತ್ತು ವೈಟ್ ಸಿಮೆಂಟಿಗೆ, ವಾಲ್ ಪುಟ್ಟಿಗೆ, ಇದೆಲ್ಲದಕ್ಕೂ ಈ ಜಿಪ್ಸಮ್ನ ಯೂಸ್ ಮಾಡ್ತಾರೆ.
ಹಾಂ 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 ಸರ್, ಮತ್ತೆ ಎಂತಂತ ಹೇಳಿದರೆ ನಿಮಗೆ ಇವಾಗ ವರ್ಕಿಗೆ ನಾವು ಇವಾಗ ಎಲ್ಲಿ ಕರೆದ್ರೂ ನಿಮಗೆ ಜನಗಳು ಇದು ಇದ್ದಾರಾ?
ಹಾಂ, ಬರ್ತೀವಿ. ಆಲ್ ಓವರ್ ಕರ್ನಾಟಕದಲ್ಲಿ ಯಾವ ಡಿಸ್ಟಿಕ್ಕು, ಯಾವ ತಾಲೂಕು, ಯಾವ ಹಳ್ಳಿಯಲ್ಲಿ ಬೇಕು ನಾವು ಬಂದು ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ತಾಲೂಕಲ್ಲೂ ಡೀಲರ್ ಇದ್ದಾರೆ, ಅವ್ರನ್ನ ಕನೆಕ್ಟ್ ಮಾಡ್ಕೊಡ್ತೀವಿ, ಅವ್ರು ಬಂದು ವರ್ಕ್ ಮಾಡ್ತಾರೆ.
ಹಾಂ ಹ್ಞೂ ನಿಮ್ಮ ನಿಮ್ಮಲ್ಲೇ ವರ್ಕರ್ಸ್ ಎಲ್ಲ ಇದ್ದಾರಾ ಸರ್?
ಹಾಂ, ಇದು ಸ್ಕಿಲ್ಡ್ ಲೇಬರ್ ಬೇಕಾಗುತ್ತೆ.
ಹಾಂ
ಇದು ಲೋಕಲ್ ಲೇಬರ್ಗೆ ಮಾಡು ಮಾಡೋಕ್ಕೆ ಅಷ್ಟು ಈಸಿಯಾಗಿ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಹ್ಞೂ
ಅದಕ್ಕೋಸ್ಕರ ಸ್ಕಿಲ್ಡ್ ಲೇಬರ್ ಬೇಕಾಗುತ್ತೆ.
ಹಾಂ
ಅದಕ್ಕೋಸ್ಕರ ನಾವು ಕಂಪನಿಯಿಂದನೇ ಲೇಬರ್ನ ಪ್ರೊವೈಡ್ ಮಾಡ್ತೀವಿ.
ಇದ್ದರೆ ಜನರಿಗೆ ಏನು ಲಾಭ ಸರ್ ಇದು?
ಜನರಿಗೆ ಇದು ಜಿಪ್ಸಮ್ ಪ್ಲಾಸ್ಟರಿಂಗ್ ಮಾಡೋದ್ರಿಂದ ಸುಮಾರು ತರ್ಟಿ ಪರ್ಸೆಂಟ್ ತನಕ ಸೇವ್ ಆಗುತ್ತೆ ಅವರಿಗೆ.
ಹ್ಞೂ ಹಾಂ ಹಾಂ
ಯಾಕಂದರೆ ವಾಲ್ಪುಟ್ಟಿ ಹೊಡೆಯೋ ಅವಶ್ಯಕತೆ ಇದರಲ್ಲಿ ಬರೋದಿಲ್ಲ. ವಾಲ್ಪುಟ್ಟಿ ಹೊಡಿಲಿಕ್ಕೆ ಪರ್ ಸ್ಕ್ವೇರ್ ಫೀಟಿಗೆ ಟ್ವೆಂಟಿ ರುಪೀಸ್ ಖರ್ಚಾಗುತ್ತೆ, ಅದು ಫುಲ್ ಸೇವ್ ಆಗುತ್ತೆ.
ಹ್ಞೂ
ಮತ್ತು ಪೇಂಟ್ ಕನ್ಸಂಪ್ಷನ್ ರೇಟ್ ಸಹ ಇದರಲ್ಲಿ ಕಡಿಮೆ ಇರುತ್ತೆ.
ಹಾಂ
Twenty one days water curing ಮಾಡೋ ಅವಶ್ಯಕತೆ ಸಹ ಇದರಲ್ಲಿ ಇರೋದಿಲ್ಲ. ಮತ್ತು ಕೆಲಸನೂ ಸಹ ಸ್ಪೀಡಾಗಿ ಹೋಗುತ್ತೆ ಇದರಲ್ಲಿ.
ಹಾಂ ಮತ್ತೆಂತ ಹೇಳಿದರೆ ನಿಮಗೂ ಮತ್ತು ನಿಮ್ಮ ಬೇರೆ ಕಂಪ್ನಿಗೂ ಎಂತ ಡಿಫ್ರೆನ್ಸ್ ಸರ್ ಅದು?
ಹಾಂ, ನಮ್ಮ ಕಂಪ್ನಿಯಲ್ಲಿ ಎಚ್ ಡಿ ಎಮ್ ಆರ್ ಕ್ವಾಲಿಟಿಯ ಮೆಟೀರಿಯಲ್ ಇದೆ.
ಹ್ಞೂ
ಎಚ್ ಡಿ ಎಮ್ ಆರ್ ಅಂತ ಹೇಳಿದರೆ ಹೈ ಡೆನ್ಸಿಟಿ ಮಾಯ್ಶ್ಚರ್ ರೆಸಿಸ್ಟೆಂಟ್.
ಹ್ಞೂ ಹಾಂ
ಈ ಮೆಟೀರಿಯಲ್ ನಮ್ಮ ಕಂಪ್ನಿಯಲ್ಲಿ ಇರೋದ್ರಿಂದ ಇದು ಕ್ವಾಲಿಟಿ ಗುಡ್ ಕ್ವಾಲಿಟಿ ಆಗಿರುತ್ತೆ, ಲೈಫ್ ಟೈಮ್ ವಾರಂಟಿ ಇರುತ್ತೆ.
ಹ್ಞೂ
ಹಾಗೆ ಇದರಲ್ಲಿ ಪ್ರಾಬ್ಲಮ್ಸ್ ಏನು ಬರೋದಿಲ್ಲ, ಡೆನ್ಸಿಟಿ ಜಾಸ್ತಿ ಇರೋದ್ರಿಂದ. ಇವಾಗ ನಮ್ಮ ಏರಿಯಾದಲ್ಲಿ ಮಾಯ್ಶ್ಚರ್ ತುಂಬ ಇರುತ್ತೆ, ಆವಾಗ ಮಾಯ್ಶ್ಚರ್ ರೆಸಿಸ್ಟೆಂಟ್ನ ಅವಶ್ಯಕತೆ ಇರುತ್ತೆ.
ಹಾಂ ಸರ್
ಆ ಕ್ವಾಲಿಟಿ ಮೆಟೀರಿಯಲ್ನ ನಾವು ಕಸ್ಟಮರ್ಗೆ ಪ್ರೊವೈಡ್ ಮಾಡ್ತೀವಿ.
ಹಾಂ ಸರ್, ಎಂತ ಅಂತ ಹೇಳಿದರೆ ಇವಾಗ ಕರಾವಳಿ ಜನರಿಗೆ ಹೀಟ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಎಂಥದಾದರೂ ಸೊಲ್ಯೂಷನ್ ಇದೆಯಾ ಸರ್ ನಿಮ್ಮಲ್ಲಿ?
ಹಾಂ, ಕರಾವಳಿ ಜನರಲ್ಲಿ ಈಗ ಟೆಂಪ್ರೇಚರ್ ತುಂಬ ಜಾಸ್ತಿ ಇದೆ ಇಲ್ಲಿ.
ಹಾಂ
ಇನ್ನು ಲಾಸ್ಟು ಮೇ ತನಕ ಹೋಗುವಾಗ ಟೆಂಪ್ರೇಚರ್ ತುಂಬ ಹೈ ಆಗಿರುತ್ತೆ. ಬಟ್ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡೋದ್ರಿಂದ ಟೆಂಪ್ರೇಚರು ಅದನ್ನು ಜಾಸ್ತಿ ಮಾಡ್ಕೊತ ಹೋಗುತ್ತೆ, ಇನ್ಕ್ರೀಸ್ ಆಗುತ್ತೆ ಟೆಂಪ್ರೇಚರ್.
ಹಾಂ ಸರ್.
ನಮ್ಮ ಜಿಪ್ಸಮ್ ಪ್ಲಾಸ್ಟರ್ ಮಾಡೋದ್ರಿಂದ ಟೆಂಪ್ರೇಚರ್ ಡಿಕ್ರೀಸ್ ಆಗುತ್ತೆ, ರೆಡ್ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಸರ್. ಹಾಂ
ಹಾಗೆ ನಮ್ಮ ಹತ್ರ ಸಾವಿನ್ ಪ್ಲಾಸ್ಟೋಗಾರ್ಡ್ ಅಂತ ಇದೆ.
ಹಾಂ.
ಅದನ್ನ ನಾವು ಟೆರೆಸ್ ಮೇಲೆ ಅಪ್ಲೈ ಮಾಡೋದ್ರಿಂದ ಒಂದು ಒಂದು ಕಡೆ ಲೀಕೇಜ್ ಕಂಟ್ರೋಲ್ ಆಗುತ್ತೆ, ಇನ್ನೊಂದು ಕಡೆ ಹೀಟ್ನ ರೆಡ್ಯೂಸ್ ಮಾಡುತ್ತೆ.
ಹ್ಞೂ ಹ್ಞೂ ಮತ್ತು ಸೀಲಿಂಗ್ ಬೋರ್ಡು?
ಸೀಲಿಂಗ್ ಬಾಂಡ್ ಇದೆ ನಮ್ಮ ಹತ್ರ, ಸಾರ್ವಿನ್ ಸೀಲಿಂಗ್ ಬಾಂಡ್ ಬಾಂಡ್ ಇದೆ.
ಹಾಂ ಹಾಂ ಹಾಂ
ಸೀಲಿಂಗ್ ಬಾಂಡ್ ನಾವು ಸೀಲಿಂಗ್ನ ಪ್ಲಾಸ್ಟರಿಂಗ್ ಮಾಡೋ ಮುಂಚೆ ತ್ರೀ ಅವರ್ಸ್ ಬಿಫೋರ್ ನಾವು ಅದನ್ನ ಅಪ್ಲೈ ಮಾಡ್ತೀವಿ.
ಹ್ಞೂ
ಅದು ಸೀಲಿಂಗಿಗೆ ಮತ್ತೆ ಮೆಟೀರಿಯಲ್ಗೆ ಏನು ನಾವು ಪ್ಲಾಸ್ಟರಿಂಗ್ ಮೆಟೀರಿಯಲ್ ಹಾಕ್ತೀವಿ ಅದಕ್ಕೆ ಬಾಂಡಿಂಗ್ ಮಾಡಿಕೊಡುತ್ತೆ.
ಹ್ಞೂ ಹ್ಞೂ ಮತ್ತು ಹಾಗೆ ಸೀಲಿಂಗ್ ಬೋರ್ಡ್ ಇದೆಯಲ್ಲ ಸರ್?
ಸೀಲಿಂಗ್ ಬಾಂಡ್ ಯೂಸ್ ಮಾಡ್ತೀವಿ. ಹಾಂ, ಸೀಲಿಂಗ್ ಬೋರ್ಡ್ ಇದೆ. ಸೀಲಿಂಗ್ ಬೋರ್ಡು ಹಾಗೆ ಹೈ ಡೆನ್ಸಿಟಿ ಮಾಯಿಶ್ಚರ್ ರೆಸಿಸ್ಟೆಂಟ್ ಆಗಿರುತ್ತೆ.
ಹಾಂ.
ತುಂಬ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಇದೆ.
ಹ್ಞೂ ಎಲ್ಲ ಎಚ್ ಡಿ ಎಮ್ ಆರ್?
ಹಾಂ, ಎಲ್ಲ H D M R material ಇದೆ ನಮ್ಮ ಹತ್ರ.
ಹಾಂ.